ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶಕ್ತಿ ಯೋಜನೆ ಯಶಸ್ವಿ, ಮಹಿಳೆಯರಿಗೆ ಸಿಹಿ ವಿತರಣೆ ಮತ್ತು ಚಾಲಕ ನಿರ್ವಾಹಕರಿಗೆ ಸನ್ಮಾನ. ರಾಜಾಜಿನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಮಹಿಳೆಯರಿಗೆ ಬಸ್ ಪ್ರಯಾಣ ಉಚಿತ ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿ ಬಾರಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿದ ಶುಭ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಿಹಿ ವಿತರಣೆ ಮತ್ತು ಬಿಎಂಟಿಸಿ ಚಾಲಕರು, ನಿರ್ವಾಹಕರಿಗೆ ಸನ್ಮಾನ ಸಮಾರಂಭ. ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣನವರು, ರಾಜಾಜಿನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ವೆಂಕಟೇಶ್ ರವರು, ಮಾಜಿ ಪಾಲಿಕೆ ಸದಸ್ಯ ಪದ್ಮರಾಜ್, ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷ ಜನಾರ್ದನ್ ರವರು ಮಹಿಳೆಯರಿಗೆ ಶುಭ ಕೋರಿ ಸಿಹಿ ವಿತರಿಸಿ ಮತ್ತು ಚಾಲಕ, ನಿರ್ವಾಹಕರಿಗೆ ಸನ್ಮಾನಿಸಿ ಸಮವಸ್ತ್ರಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣನವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಡವರ ಪರ, ಮಹಿಳೆಯರ ಪರ ಇರುವ ಸರ್ಕಾರ. ರಾಜ್ಯ ಪ್ರತಿಯೊಬ್ಬ ಪ್ರಜೆಯು ಸ್ವಾಭಿಮಾನಿಯಾಗಿ, ಸ್ವಾವಲಂಬಿಯಾಗಿ ಬದುಕು ಸಾಗಿಸಲು ಐದು ಗ್ಯಾರಂಟಿ ಯೋಜನೆ ಸಹಕಾರಿಯಾಗಿದೆ. ಬಸ್ ಪ್ರಯಾಣ ಉಚಿತ ಮಹಿಳೆಯರಿಗೆ, ಇದರಿಂದ ಕೆಲಸ ಮಾಡುವ ಮಹಿಳೆಯರಿಗೆ ಪ್ರತಿ ತಿಂಗಳು ಸಾವಿರಾರು ರೂಪಾಯಿ ಉಳಿತಾಯವಾಗುತ್ತದೆ ಮತ್ತು ಮನೆ ಯಜಮಾನಿಗೆ ಎರಡು ಸಾವಿರ ಹಾಗೂ ಹಸಿವಿನಿಂದ ಯಾರು ಬಳಲಬಾರದು ಎಂದು ಹತ್ತು ಕೆಜಿ ಅಕ್ಕಿ ಉಚಿತ, ಇನ್ನೂರು ಯೂನಿಟ್ ವಿದ್ಯುತ್ ಉಚಿತ, ಯುವ ನಿಧಿ ರಾಜ್ಯ ಪಾಲಿಗೆ ಗ್ಯಾರಂಟಿ ಯೋಜನೆ ಅಕ್ಷಯ ಪಾತ್ರೆಯಾಗಿದೆ ಎಂದು ಹೇಳಿದರು. ಎನ್ ವೆಂಕಟೇಶ್ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡಿದೆ. ಮಹಿಳೆಯರು ತಮ್ಮ ಕಾಲ ಮೇಲೆ ನಿಲ್ಲಬೇಕು, ಸ್ವಾಭಿಮಾನಿಯಾಗಿ ಪುರುಷರಷ್ಟೇ ಸರಿಸಮಾನವಾಗಿ ಜೀವನ ಸಾಗಿಸಬೇಕು ಎಂದು ಮಹಿಳಾ ಪರ ಯೋಜನೆಗಳು ನೀಡಿದೆ. ದೇವಸ್ಥಾನಕ್ಕೆ, ತವರು ಮನೆಗೆ ಹೋಗಲು ಹಾಗೂ ಕೆಲಸಕ್ಕೆ ಹೋಗುವ ಮಹಿಳೆಯರಿಗೆ ಶಕ್ತಿ ಯೋಜನೆ ವರದಾನವಾಗಿದೆ. ರಾಜ್ಯದ ಮಹಿಳೆಯರಿಗೆ ಕಾಂಗ್ರೆಸ್ ಪಕ್ಷ ಸ್ವಾಭಿಮಾನ ಜೀವನಕ್ಕೆ ಆಸರೆಯಾಗಿದೆ ಎಂದು ಹೇಳಿದರು. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಲಕ್ಷಾಂತರ ಜನರು ಇದ್ದಾರೆ. ಪ್ರತಿ ಮನೆಗಳಿಗೆ ಭೇಟಿ ನೀಡಿ ಗ್ಯಾರಂಟಿ ಯೋಜನೆಗಳ ಅರ್ಹ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ. ಇದು ಗ್ಯಾರಂಟಿ ಯೋಜನೆಯಿಂದ ಸಾಕಷ್ಟು ಹಣ ಉಳಿತಾಯ ಪ್ರತಿ ಕುಟುಂಬದಲ್ಲಿ ಆಗುತ್ತಿದೆ. ಇದರಿಂದ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಬಲ ಸಿಕ್ಕಿದೆ ಎಂದು ಹೇಳಿದರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರು, ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಇವತ್ತು ಪಂಚ ಗ್ಯಾರಂಟಿಗಳೇನು ಕೊಟ್ಟು ಇಂಪ್ಲಿಮೆಂಟೇಷನ್ ಆಯಿತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ. ಅವ್ರನ್ನ ಯಾಕೆ ಎರಡು ವರ್ಷ ನಂತರ ಗುರುತಿಸಿದ್ರು ಅಂದರೆ, ಅವರೇ ಸೇನಾನಿಗಳು. ಐದುನೂರು ಕೋಟಿ ಪ್ರಯಾಣ ಮಾಡೋರೆ ನಾವು ಕೊಟ್ಟದ್ದ ಅಂದರೆ ಕರ್ಕೊಂಡೋಗಿ ಕರ್ಕೊಂಬಂದಿರೋರು ಅವರು. ಅದಕ್ಕೆ ಅವ್ರನ್ನೂ ಐಡೆಂಟಿಫೈ ಮಾಡಿ ನಮ್ಮ ರಾಜಾಜಿನಗರದ ಗ್ಯಾರಂಟಿ ಕಮಿಟಿಯವರು ಅವ್ರಿಗೊಂದು ಸನ್ಮಾನ ಮಾಡಿ ಅವ್ರಿಗೆ ಉತ್ತೇಜನ ಕೊಡ್ತಂಥ ಕೆಲಸವನ್ನು ಮಾಡೋರೆ. ಅವ್ರಿಗೆ ಪ್ರೋತ್ಸಾಹ ಮಾಡಿ ಅವ್ರಿಗೇನು ನೀವೆಲ್ಲ ಕೂಡ ಬಸ್ ಕಂಡಕ್ಟರ್ ಆಗಿರ್ಬೋದು, ಬಸ್ ಡ್ರೈವರ್ಗಳಾಗಿರ್ಬೋದು, ಐದುನೂರು ಕೋಟಿ ಜನಗಳು ಇವತ್ತು ಫ್ರೀಯಾಗಿ ಓಡಾಡೋರು ಅಂದರೆ ಅದಕ್ಕೆ ನೀವು ನೇರವಾಗಿ ಸರ್ಕಾರ ಹಣ ಕೊಟ್ಟಿದ್ರು ಕೂಡ, ಸರ್ಕಾರ ಏನೇ ಫೆಸಿಲಿಟಿ ಕೊಟ್ಟಿದ್ರು ಕೂಡ ಕರ್ಕೊಂಡೋಗಿ ಕರ್ಕೊಂಬಂದಿರ್ತಕ್ಕಂಥವ್ರು, ಕಷ್ಟಪಟ್ಟರು ನೀವು ಅನ್ನೋದನ್ನ ಗುರುತಿಸಿ ಇವತ್ತು ನಮ್ಮ ರಾಜಾಜಿನಗರ ಗ್ಯಾರಂಟಿ ಕಮಿಟಿಯವರು ಅವ್ರಿಗೊಂದು ಉತ್ತೇಜನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೂ ಕೂಡ ಮಹಿಳೆಯರು ಎಲ್ಲರೂ ಕೂಡ ಇನ್ನೂ ಉಪಯೋಗ ಮಾಡ್ಕೊಳ್ಳಿ. ರಾಜ್ಯದಲ್ಲಿ ಇನ್ನೂ ಕೂಡ ಈಗಾಗಲೇ ಅಭಿವೃದ್ಧಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನಿಮಗೆಲ್ಲ ಗೊತ್ತದೆ. ಈಗಾಗಲೇ ಸುಮಾರಷ್ಟು ಹಣವನ್ನು ಕೊಟ್ಟಿದ್ದಾರೆ. ಈಗಲೂ ಕೂಡ ಐವತ್ತು ಕೋಟಿ ಹಣನ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡವ್ರೆ. ಇನ್ನೂ ಕೂಡ ಏನೇನು ಪ್ರಣಾಳಿಕೆಯಲ್ಲಿ ಇದ್ದಾವೆ ಕಾಂಗ್ರೆಸ್ ಸರ್ಕಾರದ ಬರೋಕ್ಕೆ ಮೊದಲೇ ಪಕ್ಷದ ಪ್ರಣಾಳಿಕೆ ಅವೆಲ್ಲವೂ ಕೂಡ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸನ ಸರ್ಕಾರ ಮಾಡ್ತದೆ. ಕಾಪಿ ಮಾಡೋದು ಗೊತ್ತಾಯ್ತಲ್ಲ, ಕಾಪಿ ಹಾಂ ಕಾಪಿ ಕಾಪಿ ಚೀಟ್ ಹೊಡಿತಾರಲ್ಲ, ಹಂಗೆ ಅವರು ಕಾಪಿ ಚೀಟಿ ಗಿರಾಕಿಗಳು, ಗೊತ್ತಾಯ್ತಲ್ಲ.
ಟೀಕೆ ಮಾಡಿದವರು ಅವರೇ, ಇವಾಗ ಕೊಡ್ತಾ ಇರೋದು ಅವರೇ.
ನಾನು ಇದೇ ಉತ್ಪ್ರೇಕ್ಷೆ ಅಂತ ಹೇಳಲ್ಲ ನೋಡ್ರಿ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂದರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಅಟ್ಲೀಸ್ಟ್ ಬೆನ್ ತಟ್ತಾರೆ, ಪರವಾಗಿಲ್ಲ, ಬೆನ್ ತಟ್ತಾರೆ, ತೊಂದರೆ ಮಾಡಬಾರ್ದಲ್ಲ. ಇವ್ರೇನು ಗೊತ್ತಾ, ಬೆಳಗ್ಗೆ ಎದ್ರೆ ಕಿರಿಕ್ ಮಾಡೋದೆ, ಬೆಳಗ್ಗೆ ಎದ್ರೆ ಕಿರಿಕೆ, ಅರ್ಥ ಆಯ್ತಲ್ಲ. ಇಂಥ ಕೆಟ್ಟ ಮನಸ್ಥಿತಿ ಇರುವಂಥವ್ರು ಈಗ ಹೋಗ್ಬಿಟ್ಟು ಅವರು ನಮ್ಮ ರಾಜ್ಯದಲ್ಲಿ ಮಾಡ್ತೀವಿ, ನಮ್ಮ ದೇಶದಲ್ಲಿ ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂದರೆ ಅವರೇನೆ ಕಾಪಿ ಮಾಡ್ಕೊಂಡು ಹೊರಟವ್ರೆ. ಅದು ಮಾಡಲಿ, ನಮಗೇನು ಒಳ್ಳೇದು. ಕರ್ನಾಟಕ ಒಂದು ಮಾದರಿಯಾಗಿ ಪಂಚ ಗ್ಯಾರಂಟಿಗಳು ಕೊಟ್ಟು ಮಾದರಿಯಾಗಿ ಇಡೀ ದೇಶಕ್ಕೆ ನಿಂತದೆ. ಇದೆಲ್ಲವೂ ಕೂಡ ಕಾಪಿ ಮಾಡ್ಕೊಂಡು ಎಂಟೈರ್ ಎಲ್ಲ ರಾಜ್ಯದಲ್ಲೂ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ.
ಗ್ಯಾರಂಟಿ ಸಮಿತಿಯ ಶಕ್ತಿ ಯೋಜನೆ ಕಾರ್ಯಕ್ರಮ ಮುಗಿದು ಎರಡು ವರ್ಷಗಳ ಕಾಲ ಆಯಿತು, ಎರಡು ವರ್ಷ ಪೂರೈಕೆ ಆಯಿತು. ಆದರೆ ಹದಿನಾಲ್ಕನೇ ತಾರೀಕು ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಆಫೀಸಿಂದ ಒಂದು ಲೆಟ್ರ್ ಬಂತು ನಮಗೆ ಅಧ್ಯಕ್ಷರುಗಳಿಗೆ. ಬೆಂಗಳೂರು ಕ್ಷೇತ್ರದ ಇಪ್ಪತ್ತೆಂಟು ಅಧ್ಯಕ್ಷರುಗಳು ಲೆಟ್ರ್ ಬಂತು. ಸಿ ಎಂ ಆಫೀಸ್ಗೆ ಅವತ್ತು ಶಕ್ತಿ ಯೋಜನೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಎಲ್ಲರೂ ಕೂಡ ಅಲ್ಲಿ ಬರಬೇಕಂತ ಒಂದು ಮಾಹಿತಿಯನ್ನು ಲೆಟ್ರನ್ನು ಕೂಡ ಕಳಿಸಿದ್ರು. ಅದರಿಂದ ಅವತ್ತು ನಾವು ಅವತ್ತು ಎರಡು ವರ್ಷ ಅವ್ರು ಎಲ್ಲರ ಜಾಗದಲ್ಲಿ ಮಾಡಿದ್ದಾರೆ, ಅವತ್ತು ನಾವು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಸದಸ್ಯರು ಕೂಡ ಯಾರು ಕೂಡ ಗೊತ್ತಿಲ್ಲ. ನಮ್ಮ ಸದಸ್ಯರಾದ ನಮ್ಮ ರಾಜಾಜಿನಗರದ ಪುಟ್ಟಣ್ಣವ್ರು ಕೂಡ ಊರಲ್ಲಿ ಇದ್ದಿಲ್ಲ, ಅವರು ಕೂಡ ಮಂಗಳೂರಲ್ಲಿ ಇನ್ಚಾರ್ಜ್ ಕೊಟ್ಟಿರೋದ್ರಿಂದ ಪಕ್ಷದಿಂದ ಅವರು ಅಲ್ಲಿ ಹೊಟ್ಟೋಗಿದ್ರು. ಅದರಿಂದ ನಾವು ಮಾಡೋಕ್ಕಾಗಲಿಲ್ಲ. ಎಲ್ಲ ಸದಸ್ಯರು ಸೇರಿ ಇವತ್ತು ಎರಡು ವರ್ಷಗಳ ಕಾಲ ಶಕ್ತಿ ಯೋಜನೆ ಕಾರ್ಯಕ್ರಮ ಮುಕ್ತಾಯ ಆಗಿರೋದ್ರಿಂದ ನಮಗೆ ರಾಜಾಜಿನಗರದ ಸಂಬಂಧಪಟ್ಟಂಗೆ ನಮ್ಮ ಡಿಪೋ ಮ್ಯಾನೇಜರ್ ಗಂಗಾಧರಯ್ಯ ಅವರಿಗೆ ಫೋನ್ ಮಾಡಿ ಎರಡು ದಿವಸದಿಂದ ಮೂರು ದಿವಸದಿಂದ ಫೋನ್ ಮಾಡಿ ಈ ಥರ ನಾನು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಬಂದು, ಯಾಕಂದರೆ ಐದು ಕೋಟಿ ಐನೂರು ಕೋಟಿ ಜನವನ್ನು ಈ ಥರ ಡ್ರೈವರ್ಗಳು ಕಾಂಟ್ರಾಕ್ಟರ್ಗಳು ಕರ್ಕೊಂಡು ಹೋಗಿ ಕರ್ಕೊಂಬಂದು ಬಿಟ್ಟಿರುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದಾಗಿ ಶೇಪಾಗಿ ಕರ್ಕೊಂಡು ಹೋಗಿ ಶೇಪಾಗಿ ಕರ್ಕೊಂಬಂದು ಬಿಟ್ಟಿದ್ದಾರೆ. ಅದನ್ನು ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ರಾಜಾಜಿನಗರದಲ್ಲಿ ಮಾಡೋಣ ಅಂತ ಹೇಳಿ ನಾವು ಸದಸ್ಯರೆಲ್ಲ ಒಂದು ದಿವಸ ಕೂತ್ಕೊಂಡು ಮೀಟಿಂಗ್ ಮಾಡಿ ಆಯಿತು ಅಂತ ಮಾಡೋಣ ಅಂತ ಹೇಳಿ ದಿನ ದಿನವನ್ನು ಪುಟ್ಟಣ್ಣನ ಹತ್ರ ಡೇಟ್ ತಗೊಂಡು ಅದ್ರ ಪ್ರಕಾರ ಇವತ್ತು ಗಂಗಾಧರಯ್ಯ ಅವರಿಗೆ ನನ್ನ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ತುಂಬ ಬಸ್ಸು ತರಿಸು ಕೂಡ ತುಂಬ ಕಷ್ಟಪಟ್ಟು ಕ ತಗೊಂಬಂದಿದ್ದಾರೆ. ಅವರು ಜೊತೆಯಲ್ಲಿ ಹೆಣ್ಮಕ್ಳಾಗಲಿ ಹೆಣ್ಮಕ್ಳು ಎಲ್ಲ ಒಂದು ಹದಿನೈದು ಜನಕ್ಕೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ವಿ. ಎಲ್ಲ ಕೂಡ ನಮ್ಮ ರಾಜಾಜಿನಗರದಲ್ಲಿ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿ ಕಮಿಟಿಯ ಸದಸ್ಯರು ಎಲ್ಲರೂ ಕೂಡ ಬಂದು ಇವತ್ತು ಪುಟ್ಟಣ್ಣವ್ರ ನೇತೃತ್ವದಲ್ಲಿ ಪದ್ಮರಾಜ್ ಅವರು, ಉಪಾಧ್ಯಕ್ಷರಾದಂಥ ಜಗನ್ ಜನ ಜನಾರ್ದನ್ ಅವರು, ಬಟ್ಟು ನಮ್ಮ ಮನೋಹರ್ ನೋಡೋಕೆ ಕರೆದಿದ್ದೀವಿ. ಮನೋಹರು ರಾಮಲಿಂಗ ಸಚಿವರು ಎಲ್ಲ ಕೆಲಸ ಹೇಳಿದ್ದಾರೆ ಅಂತ ಅವರು ಅಲ್ಲಿ ಫೋನ್ ಮುಖಾಂತರವಾಗಿ ಅವ್ರು ಬಂದಿಲ್ಲ. ಆದರೆ ಎಲ್ಲ ಕೂಡ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಮುಕ್ತಾಯವಾಗಿದೆ ಸರ್. ಎಲ್ಲ ರೀತಿಯಲ್ಲೂ ಕೂಡ ಈ ಈ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಕಾರಣವಾದಂಥ ನಮ್ಮ ಪದ್ಮಕ್ಕ ಅವರು ಕೂಡ ಅವರು ಕೂಡ ಬರಬೇಕಾಗಿತ್ತು. ಬಟ್ ಅವರು ಇವತ್ತು ಅವರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆದ್ದರಿಂದ ಅವತ್ತು ಬಂದಿಲ್ಲ. ಅವ್ರಿಗೂ ಕೂಡ ನನ್ನ ಸದಸ್ಯರ ಪರವಾಗಿ ನನ್ನ ಹೃದಯಪೂರ್ವಕವಾದಂಥ ಅವರು ಕೂಡ ತುಂಬ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸರ್.
ಇದು ಅನುಕೂಲ ಆಗೋರಿಗೆ ತುಂಬ ಬಡವ್ರಿಗೆಲ್ಲ ತುಂಬ ತುಂಬ ಅನುಕೂಲ ಆಗಿದೆ. ಯಾರು ಗ್ಯಾರಂಟಿ ಕೊಡಬೇಡ ಕೊಡಬೇಡ ಅಂತ ಟೀಕೆ ಮಾಡಿದ್ರು, ಇವಾಗ ಎಲ್ಲಿ ಎಲ್ಲಿ ಚುನಾವಣೆ ನಡೀತಿದೆಯೋ ಅಲ್ಲೆಲ್ಲರೂ ಎಲ್ಲ ಕಡೆನೂ ಅವರು ಗ್ಯಾರಂಟಿನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ತಿರ್ಗಾ ನಮ್ಮದು ಟೀಕೆ ಮಾಡಿದವರು ನಮ್ಮನ್ನ ಕಾಪಿ ಚಟ್ ಹೊಡಿತಾ ಇದೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗಬೇಕು. ಅಂದ್ರೆ ಕಾಪಿ ಮಾಡಿ ಸರ್ಕಾರ ನಡೆಸೋದು ಅವರು ಕಲ್ತಿ ಕಲಿತಾ ಇದ್ದಾರೆ ನಮ್ಮ ಕಡೆಯಿಂದ. ಏನಂದ್ರೆ ನಮ್ಮ ಕಡೆಯಿಂದ ಸರ್ಕಾರ ಕ ಅವರು ಏನು ನಾವು ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ, ಅವ್ರು ಮೂರು ಸಾವಿರ ಇನ್ನೂ ಒಂದು ಸಾವಿರ ಹೆಚ್ಚಿಗೆ ಕೊಡ್ತೀವಿ ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸರ್ಕಾರ ಏನು ಮಾಡಿತ್ತೋ ಅದನ್ನ ತಿರ್ಗಾ ಅವರೇ ಮಾಡ್ತಾ ಇದ್ದಾರೆ. ಅವ್ರದ್ದು ಬರುತ್ತೋ ಇಲ್ವೋ ಅಂತ ಗ್ಯಾರಂಟಿ ನಮಗೆ ಗೊತ್ತಿಲ್ಲ. ಅಂದ್ರೆ ನಮ್ದಂತೂ ಬಂದಿದೆ, ಪಂಚ ಗ್ಯಾರಂಟಿ ನಮ್ದು ನೆರವೇರಿದೆ. ಮತ್ತೆ ತಿರ್ಗಾ ಐದು ಕೋಟಿ ಜನ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ ಅನ್ನೋದು ಗ್ಯಾರಂಟಿ ಆಗಿದೆ. ಇವಾಗ ಅವರು ಏನು ಅನ್ಕೊಂತಾರೋ ಅದನ್ನ ಅವ್ರಿಗೆ ಸೇರಿರೋದು ಸರ್.
ಘೋಷಣೆ ಮಾಡಿದಾಗ ಅಪಹಾಸ್ಯ ಮಾಡಿದ್ರು. ಬಹಳ ಸಂದರ್ಭದಲ್ಲಿ ಇದನ್ನ ಬಗ್ಗೆ ನಾವು ಮಾತಾಡಿದೀವಿ. ಅಪಹಾಸ್ಯ ಮಾಡಿದ್ರು, ಒಂದು ದಿವಾಳಿ ಆಗುತ್ತೆ, ಮತ್ತೊಂದು ಆ ಕಾಂಗ್ರೆಸ್ ಅದಕ್ಕೆ ವಾದ ಮಾಡಿದ್ದು ಭ್ರಷ್ಟಾಚಾರ, ನಲ್ವತ್ತು ಪರ್ಸೆಂಟ್ ನೀವೇನ್ ಬಿಜೆಪಿಗರು ಭ್ರಷ್ಟಾಚಾರ ಮಾಡ್ತಿದ್ರಿ, ಅದನ್ನ ತಡೆದು ಆ ಹಣವನ್ನು ನಾವು ಜನರಿಗೆ ಕೊಟ್ಟರು ಕೂಡ ಇದು ಯೋ ಗ್ಯಾರಂಟಿ ಯೋಜನೆಗಳನ್ನ ನಾವು ಪೂರೈಸ್ಬೋದು ಅಂತ ಆ ಮಾತಿನಂತೆ ನಡ್ಕೊಂಡಿದೀವಿ. ಮೊದಲ ಒಂದು ವರ್ಷ ಒಂದಷ್ಟು ಸಮಸ್ಯೆಗಳಾಯ್ತು. ಸಮಸ್ಯೆಗಳು ಅಂದ್ರೆ ಅಭಿವೃದ್ಧಿ ಕೆಲಸಕ್ಕೆ ಕುಂಠಿತವಾಯಿತು. ಆದ್ರೆ ಆ ಸಮಸ್ಯೆ ಇವತ್ತಿಗಿಲ್ಲ. ಎಲ್ಲ ಬೆಂಗಳೂರು ಅಂತಲ್ಲ, ಕರ್ನಾಟಕದ ಯಾವ ಭಾಗಕ್ಕೆ ಹೋದ್ರೂ ಅಭಿವೃದ್ಧಿ ಕೆಲಸಗಳನ್ನು ನೀವು ನೋಡ್ಬೋದು. ಯಾವ ಯಾವ ವಿಷಯಗಳನ್ಗೆ ವಿಷಯಗಳಿಂದ ನಮಗೆ ಸಮಸ್ಯೆ ಆಗಬಹುದು ಅಂತ ನಿರೀಕ್ಷೆ ಮಾಡಿದ್ವಲ್ಲ, ಎಲ್ಲವನ್ನ ನಾವು ಓವರ್ಕಮ್ ಮಾಡ್ತಾ ಬಂದಿದ್ದೀವಿ. ಎಲ್ಲ ಸಮಸ್ಯೆಗಳನ್ನ ನಾವು ದಾಟಿ ಬಂದಿದ್ದೀವಿ. ಸರ್ಕಾರ ಯಾವ್ಯಾವ್ದು ಬಿಜೆಪಿಗರು ನಮ್ಮನ್ನ ಟೀಕೆ ಮಾಡೋದ್ರಲ್ಲಿ ಇದಾಗ್ಬೋದು, ರಾಜ್ಯ ದಿವಾಳಿ ಆಗತ್ತೆ ಅಂತ ಒಂದಂದ್ರು, ಆಗ್ಲಿಲ್ಲ. ರಾಜ್ಯ ಸುಭಿಕ್ಷವಾಗಿ ನಡೀತಿದೆ. ಇವತ್ತಿಗೂ ಕೂಡ ಜಿ ಎಸ್ ಟಿ ವಿಷಯದಲ್ಲಿ ದೇಶದ ಮೂರನೇ ರಾಜ್ಯವಾಗಿ ಉಳಿದಿದೆ. ಜಿ ಎಸ್ ಟಿ ಕಟ್ಟೋ ವಿಷಯದಲ್ಲಿ ಸಮೃದ್ಧವಾಗಿದೆ. ಯೋಜನೆಗಳನ್ನು ನೋಡ್ಬೋದು ನೀವು, ಕೆಲಸಗಳು ಚೆನ್ನಾಗಿ ನಡೀತಿದೆ, ಎಲ್ಲೂ ಕೂಡ ಸಮಸ್ಯೆ ಆಗಿಲ್ಲ.